ಮಾತಾಡೋರು ನಮ್ಮ ನಬಿ ಸಾಹೇಬರು.
ಏನಂತ ಮಾತಾಡೋರಿಪ್ಪ ಸಾಹೇಬ್ರು?
ದಂಡವಾರದಿಂದ ಬಂದಿರತಕ್ಕಂತ ಸೊನ್ನೆ ಉಟ್ಕೊಂಡು ಬಂದಿರತಕ್ಕಂತ ಸಾಹೇಬರು ಏನು ಮಾತಾಡಿದ್ರು?
ಏನು ಮಾತಾಡ್ಯಾರಿಪ್ಪ?
ಎರಡು ವಿಷಯಗಳನ್ನ ಇಟ್ಟಾರ.
ಏನಂತಿಟ್ಟಾರ ವಿಷಯ?
ಇವು ಎರಡು ವಿಷಯಗಳನ್ನು ಏನಿಟ್ಟಾರಪ್ಪ ಅಂದ್ರ, ಕೂಡ್ಸೋದು ಮತ್ತ ಅಗಲಿಸೋದು.
ಹೌದಾ? ಅಥವಾ
ಅಗಲಿಸೋದು ಶ್ರೇಷ್ಠ
ಅಥವಾ ಕೂಡಿಸೋದು ಶ್ರೇಷ್ಠ?
ಅಗಲಿ ಹೋಗಿ ಮುಕ್ತಿ ಹೊಂದಿದವರು ಶ್ರೇಷ್ಠ ಯಾರು ಹೊಂದ್ಯಾರ, ಮತ್ತ ಕೂಡ್ಕೊಂಡು ಹೋಗಿ ಮುಕ್ತಿ ಯಾರು ಹೊಂದಿದ್ರು ಅನ್ನತಕ್ಕಂಥದ್ದು ಎರಡು ವಿಷಯಗಳನ್ನಿಟ್ಟಾರ.
ಕೇಳ್ಯಾರಿಪ್ಪ ಅವರು. ಹೌದು ಹೌದು.
ಹೊತ್ತು ಹೊಂಡುತನ ಮಾಸ್ತರ ವಿಷಯ ಅಲ್ಲ.
ಹೌದಾ?
ನಿನ್ನ ನಿನ್ನ ಚೊನ್ನಿಯೊಳಗೆ ಆಡಿಸ್ತೀನಿ, ನಿನ್ನ ಚೊನ್ನಿ.
ಹೌದಾ?
ಪಕ್ಕ ನಿನ್ನ ತಲೆಯಾಗಿರ್ಲಿ.
ಹೌದು ಹೌದು.
ನೀ ಯಾವಾಗ ಹಿಡ್ಕೊಂಡು ಬಿಡ್ತಿ ಹಿಡ್ಕೊಂಡು ಬಿಡು, ಬಿಟ್ಟಿದ್ದು ನನಗೆ ಇರ್ಲಿ ಅನ್ನತಕ್ಕಂಥದ ಮಾತನ್ನ ಹೇಳ್ಯಾರ.
ಹೌದಾ? ಹೇಳ್ಯಾರ.
ನನಗ ಏನು ಬೇಕು ಗೊತ್ತನ? ಏನ್ ಹಿಡ್ಕೊಳ್ಳದ?
ಏನ್ರಿಪ್ಪ ಅದು?
ಖರೆ ಕತ್ರಿ ಗುಣ ಆಗುದಿಲ್ಲ.
ಹೆಂಗ್ರಿಪ್ಪ ಅದು ಕತ್ರಿ ಗುಣ?
ಸೂಜಿ ಗುಣ ಆಗಬೇಕ.
ಹೌದ್ ಹೌದು.
ಕತ್ರಿ ಗುಣನೇ ಹೆಂಗ? ಒಂದಿದ್ದಿರ್ತಕ್ಕಂಥ ವಸ್ತು ಎರಡು ಮಾಡ್ತದ ಕತ್ತರಿಸಿ.
ಹೆಂಗ್ರಿಪ್ಪ ಅದು?
ಆ ಟೇಲಾರು ತನ್ನ ಕೈ ಒಳಗೆ ಕತ್ತರಿ ತಗೊಂಡು ಕತ್ತರಿಸಿದ್ನಂದ್ರ ಒಂದಿದ್ದಿರ್ತಕ್ಕಂಥ ಒಂದು 1.5 ಮೀಟರ್ 2 ಮೀಟರ್ ಅರಿವಿ ಎರಡಾಗಿ ಹೋಗ್ಬಿಡ್ತದ, ಅಗಲಿ ಬಿಡ್ತದ ಅದು.
ಹೌದಾ?
ಕತ್ತರಿಲೆ ಕತ್ತರಿಸಿದಾಗ.
ಹೌದ್ ಹೌದು.
ಅದೇ ಸೂಜಿಗೆ ದಾರ ತೋರಿಸಿ ಸೂಜಿ ಹಿಡಿದ ಕೈ ಮಿಷನ್ ಹಾಕಿ ಹೊಲದ ಬಿಟ್ರೆ ಸೂಜಿ ಏನ್ ಮಾಡ್ತದ?
ಏನ್ ಮಾಡ್ತದ?
ಎರಡು ಕೂಡಿಸಿ ಒಂದು ಮಾಡ್ತದ.
ಹೌದ್ ಹೌದು. ಹೌದು.
ಎರಡಿದ್ದಿರ್ತಕ್ಕಂಥದ್ದು ಒಂದು ಮಾಡ್ತದ. ಖರೆ ಮಾಸ್ತರ, ಕತ್ರಿ ಗುಣ ಆಗಬೇಡ ಗುಣ ಸೂಜಿ ಗುಣ ಮಾಡ್ಕೋ ಅಂತ ಹೇಳ್ತೀನಿ ನಾ.
ಹೌದು.
ಇರ್ಲಿ, ನಮಗ ಕೂಡಿಸುದಿರ್ಲಿ, ನಿನಗ ಅಗಲುದೇ ಇರ್ಲಿ.
ಅವನಿಗೆ ಹೌದು.
ಹೌದಿಲ್ಲ?
ಹೌದು.
ಕೂಡಿಸಿ ಯಾರು ಕೂಡ್ಕೊಂಡು ಯಾರು ಮುಕ್ತಿ ಹೊಂದಿದ್ರು?
ಹೌದು.
ನನ್ನಪ್ಪ ಸಿದ್ಧಮಾಲಿಂಗರಾಯ ಬೀರದೇವ್ರನ್ನ ಕೂಡ್ಕೊಂಡ.
ಏನ್ ಮಾಡ್ದಾರಪ್ಪ ಮುಂದ?
ಕೂಡಿಕೊಂಡ ಹುಲಿಯಾಲ ತಂದು ಗುರುಗುಣ ಶಿಷ್ಯ ಪಾರ್ವತಿಯರನ್ನ ದರಿಗಿಳಿಸಿಕೊಂಡ. ಪ್ರತಿ ದೀಪಾವಳಿ ಅಮಾಸಿಗೊಮ್ಮೆ ಕೋಟ್ಯಾನು ಕೋಟಿ ಜನಸಂಖ್ಯೆ ಕೂಡ್ತಾರ ಅಲ್ಲಿ.
ಹೌದು. ಹೌದು ಹೌದು.
ಎದಕ್ಕ?
ಎದಕ್ರಿಪ್ಪ?
ಮಾಳಿಂಗರಾಯ ಬೀರದೇವ್ರನ್ನ ಕೂಡ್ಕೊಂಡ ಅಂತ ತಿಳ್ಕೊಂಡು.
ಹೌದು ಹೌದು.
ಅಲ್ಲಿ ಬಿಡು.
ಮತ್ತೇನ್ರಿಪ್ಪ?
ವರ್ಷಗೊಮ್ಮೆ ಚಟ್ಟಿ ಅಮಾಸಿಗೊಮ್ಮೆ ಅಲ್ಲಿ ಕೋಟ್ಯಾನ ಮಂದಿ ಕೋಟ್ಯಾನ ಗಟ್ಲೆ ಮಂದಿ ಕೂಡ್ತದ.
ಹೌದು. ಹೌದು ಹೌದು.
ಯಾಕ?
ಯಾಕ್ರಿಪ್ಪ?
ಅಮೋಘ ಸಿದ್ಧ ಗುರು ಸೋಮಲಿಂಗನ ಕೂಡ್ಕೊಂಡನ ಅಂತ ಹೇಳಿ.
ಹೌದು.
ಹೌದಿಲ್ಲ?
ಹೌದು.
ಅಮೋಘ ಸಿದ್ಧ ಗುರು ಸೋಮಲಿಂಗನ ಕೂಡ್ಕೊಂಡು ಮುಕ್ತಿ ಪತಾಕಿ ಹೊಂದ್ಯಾರ. ಮಾಳಪ್ಪ ಬೀರದೇವ್ರನ್ನ ಕೂಡ್ಕೊಂಡು ಅವನು ಮುಕ್ತಿಗೆ ಹೊಂದ್ಯಾನ.
ಹೌದಲ್ರಿಪ್ಪ.
ಹೌದಿಲ್ಲ? ಎನ್ನ ನಿಮ್ಮದ್ರೊಳಗ ಅಗಲಿ ಮುಕ್ತಿ ಯಾರು ಹೋದ್ರು ಅನ್ನತಕ್ಕಂಥದ್ದು ಮುಂದಿನ ಪಾಳದಲ್ಲಿ ನಮ್ಮ ನವಿ ಮಾಸ್ತರ್ ಅವರು ಹೇಳ್ತಾರ.
ಹಾ. ಹೇಳ್ತಾರಿಪ್ಪ.
ಹೌದಿಲ್ಲ?
ಹೌದು.
ಅಲ್ಲಿ ಹೋಗ್ಬೇಡ ಮಾಸ್ತರ.
ಹಾ ಹಾ.
ಇನ್ನು ದಿಂಡವಾರ ಗ್ರಾಮನ್ನ ಬಿಟ್ಟು ಬಸನಾಳದವರು ಕೂಡ ಕೂಡ್ಕೊಂಡು ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ.
ಹೌದಾ. ಹೌದು.
ಹ?
ಹಾ ಹಾ.
ಬಸನಾಳದವರು ಕೂಡ ಕೂಡಿ ಅಂತ ಹೇಳಿ ಇಲ್ಲಿ ಹೂವಿನಹಳ್ಳಿಗೆ ಬಂದಿದೆ, ಹೂವಿನಹಳ್ಳಿಗೆ.
ಎಲ್ಲಿಗೆ ಬಂದಿರಿ? ಹೌದಾ.
ಇಲ್ಲಿ ಕೂಡ್ಕೊಳ್ಳಿಕ್ಕೆ ನೀ ದಿಂಡವಾರದಾಗ, ಅವ್ರು ಬಸನಾಳದಾಗ.
ಹೌದಾ.
ಹೌದಿಲ್ಲ? ಕೆಲಸ ಆಗಂಗಿಲ್ಲ.
ಹಾ ಹಾ.
ಇನ್ನು
ಏನ್ ಹೆಂಗ್ರಿಪ್ಪ?
ಅದು ಬಿಡು.
ಹಾ ಹಾ.
ಈ ನಮ್ಮ ಹೂವಿನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಂಬೇಡ್ಕರ್ ಸಮಾಜದವರೆಲ್ಲರೂ ಕೂಡಿಕೊಂಡು
ಹೌದು. ಏನ್ ಮಾಡ್ಯಾರಿಪ್ಪ?
ಕೂಡಿಕೊಂಡು ಮೀಟಿಂಗ್ ತಗೊಂಡು ಈ ಆದಿಶಕ್ತಿ ತಾಯಿ ದೇವ್ರ ಜಾತ್ರೆ ಮಾಡುಮಪ್ಪ 3 ವರ್ಷಕ್ಕೆ ಮತ್ತೆ ತಿಳ್ಕೊಂಡು ಕೂಡಿ ಮೀಟಿಂಗ್ ಮಾಡಿಕೊಂಡು ತಮ್ಮ ಪಟ್ಟಿಯನ್ನ ಹಾಕೊಂಡು ಜಾತ್ರೆ ಮಾಡಿದಾಗ ಕೆಂಚಮ್ಮ ತಾಯಿದು ಮತ್ತು ಮರಗಮ್ಮ ಜಾತ್ರೆ ಆಗ್ಯಾವ.
ಹೌದಾ. ತಿಳ್ಕೊಂಡು ಹೌದ್ ಹೌದ. ಹೌದಾ.
ಕೂಡ್ಲಿಕ್ಕೆ ಆಗ್ತಿದ್ದಿಲ್ಲ.
ಹೌದೌದು.
ಹೌದಿಲ್ಲ?
ಹಾ ಹಾ.
ಬಿಡು, ನನ್ನಪ್ಪ ಅಂಬೇಡ್ಕರ್
ಏನ್ ಮಾಡ್ದಾರಿಪ್ಪ?
ಅಂಬೇಡ್ಕರ್ ಏನ್ ಮಾಡ್ದ? ಸಂವಿಧಾನ ಬರಿಬೇಕಾದ್ರ ಹೌದಿಲ್ಲ?
ಹೌದು. ಹಾ ಹಾ.
7 ಮಂದಿನ ಕರ್ಕೊಂಡು ಸಂವಿಧಾನ ಸಮಿತಿ ಅಂತ ಹೇಳಿ ಮಾಡ್ಕೊಂಡ ಮೊದಲ.
ಹೌದು. ಹೌದ್ರನ್ರಿಪ್ಪ.
ಸಂವಿಧಾನ ಸಮಿತಿ ಅಂತ ಹೇಳಿ ಮಾಡ್ಕೊಂಡು ನೂರಾರು ದಿನದ ಗಟ್ಲೆ ಮೀಟಿಂಗ್ ತಗೊಂಡು ಸಮಿತಿ ತಗೊಂಡ ಎಲ್ಲಾರನ್ನು ಕೂಡ್ಕೊಂಡು ಮಾತಾಡಿಕೊಂಡು ಎಷ್ಟೋ ಹಳ್ಳಿಗಳದ್ರಾಗ ಕೂಡಿಸಿಕೊಂಡು ನನ್ನಪ್ಪ ಅಂಬೇಡ್ಕರ್ ಸಂವಿಧಾನ ಬರೆದ ಸಂವಿಧಾನ.
ಹೌದ. ಹಾ ಹಾ. ಹೌದು. ಹೌದು. ಹಾ ಹಾ. ಹೌದು.
ಹ? ಎನ್ನು ಉರು ಬಿಡು.
ಆಹಾ.
ಎನ್ನು ಕೆಂಪುವಾಡ.
ಏನಾಯ್ತ್ರಿಪ್ಪ ಅವ್ರ ಕಡೆ ಹೋದ್ರಲ್ಲ?
ಕೆಂಪವಾಡ ಅದ ನಿನ್ನ ಕೆಂಪ.
ಹಾ ಹಾ.
ಹ?
ಹೌದು.
ನಮ್ಮ ತಂಗಿ ಸುಚಿತ್ರಬಾಯಿ ನನ್ನ ಕರ್ಕೊಂಡು ತಾವು ಕೂಡ್ಕೊಂಡ್ರ ಅದು ತಿಳ್ಕೊಂಡು ಈ ಡೊಳ್ಳಿನ ಪದ್ಯ ಹಾಡ್ಲಕ್ ಬಂದಿದ್ ಕೆಂಪವಾಡ ಕರಜರ ಕೂಡ್ಲಿಕ್ಕಂದ್ರ
ಹಾ ಹಾ. ಏನು ಆಗಲ್ರಿ ಕೆಲಸ.
ನಿನ್ನ ಕೆಂಪವಾಡ ಹೋಗಿ ಕರಿವಾಡ ಆತಿತ್ತು.
ಹೌದು ಹೌದು.
ರಮೇಶ, ನಿನ್ನ ಕೆಂಪವಾಡ ಯಾಕಡೆ ಹೋಗ್ತಿದ್ದಾನೆ ಹೋಗ್ತಿದ್ದು ಕರೆ ಕರಿವಾಡ ಆಗ್ತಿತ್ತು ಅಲ್ಲಿ.
ಆಹಾ. ಹೌದು.
ಹಾ.
ಕೆಂಪಟ್ಟಿ ಕರ್ಪಟ್ಟಿ ಆತಿದ್ದು ನೋಡು.
ಹಾ, ಹಾಂಗ ತಿಳ್ಕೊಬೇಡ. ಕೂಡ್ಸು ಅನ್ನಂತದ್ದು ಯಾವತ್ತು ವಸ್ತು.
ಹೌದಾ?
ಇವತ್ತು ಗಂಡ ಹೆಂಡತಿ ಜಗಳ ಮಾಡಿ ಕುಡಿದಾಗ್ಲಿ, ಸೇದೋದಾಗ್ಲಿ, ಮಟ್ಕ ಆಡೋದಾಗ್ಲಿ, ಇಸ್ಪೇಟ್ ಆಡೋದಾಗ್ಲಿ, ಜಗಳ ಮಾಡಿ ಒಂದು ಗಂಡ ಗಾತ ಗಂಡನ ಬಿಟ್ಟು ತವ್ರ ಮನ್ಯಾಗ ಹೋಗಿ ಹೇಳ್ತಿ ಗೊತ್ತಿಲ್ಲ ಅಂದ್ರ ಆಕೆನ ಕರ್ಕೊಂಡು ಬಂದು ಕೂಡ್ಸು ಚಲೋ ಆತಿರೋ ನಾ ಅಲ್ಲೇ ಬಿಡಿಸು ಚಲೋ ಅರೇವ?
ಹೌದು. ಹೌದು. ಏನಾಗ್ತೈತ್ರಿಪ್ಪ? ಕೂಡ್ಸೇಬೇಕಲ್ರಿಪ್ಪ. ಹಾ ಹಾ.
ನಾಲ್ಕು ಮಂದಿ ಬರಪ್ಪ, ಅವ ಇಸ್ಪೇಟ್ ಆಡೋದು ಬಿಡ್ತಾನ, ಮಟ್ಕ ಆಡೋದು ಬಿಡ್ತಾನ, ದಾರು ಕುಡಿದು ಬಿಡ್ತಾನ. ನಾ ಬರೋ ನಾಲ್ಕು ಮಂದಿ ಕೂಡಿ ನಾನು ಹೆಡ್ತಿ ತಂದು ಬಿಡದಾರ ನಾನು ಹೊಲಿತಾನ.
ಹೌದು ಹೌದು.
ಹಾ.
ಹಾ ಹಾ.
ಅದಕ್ಕ ಕೂಡ್ಸುದು ಅನ್ಸಕಂತದ್ದು ಚಲೋ ಐತಿ.
ಹೌದು.
ಅಗಲಿಸೋದು ಕೆಟ್ಟ ಐತಿ.
ಹೌದಲ್ರಿಪ್ಪ.
ಅಗಲಿಸೋದು ಕಡಿಮೆ, ಕೂಡ್ಸುವಂತ ವಸ್ತು ಕಡಿಮೆ ಹೆಚ್ಚಿಗೆ ಐತಿ ಅನ್ನತಕ್ಕಂಥದ್ದು ಮಾತನ್ನ ಹೇಳ್ತೇವ್ ನಾವು.
ಹೌದು. ಹೇಳಿ ಹೌದಾ?
ಇನ್ನು ಮುಂದಿನ ಪಾಳದೊಳಗ ಆ ಅಗಲಿ ಮುಕ್ತಿ ಯಾರು ಹೊಂದಿದ್ರು ಅನ್ನತಕ್ಕಂಥದ್ದು ಮುಂದಿನ ಪಾಳಕ್ಕೆ ಏನು ಮಾತಾಡ್ತೆ ಮಾತಾಡಿ ಮಾಸ್ತರ.
ಹಾ ಹೌದು.
ಅದರ ಉದಾಹರಣೆ, ಅಪೋಸಿಟ್ ಉದಾಹರಣೆ ಕೊಡೋ ಕೆಪಾಸಿಟಿ ನನ್ನಲ್ಲಿ ಐತಿ.
ಹೌದು ಹೌದು.
ಏನು ಕೊಡಬೇಕು, ನೀ ಏನು ಮಾತಾಡ್ತೇನೆ ಅನ್ನೋದು ಗೊತ್ತದ.
ಹೌದಾ?
ಅದನ್ನ ಕೊಡ್ಬೇಕನ್ನೋದು ನನಗೆ ಗೊತ್ತದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಈಗ ಯಥಾ ಪ್ರಕಾರದ ಕ್ಯಾಲಿಯನ್ನ ಹಾಡಿ.
ಹಾ ಹಾ ಹಾಡಿ.
ಯಾಕ ನಮ್ಮ ಅವ್ವನ ಬಳಗ ಬಹಳ ಚಂದ ಅಚ್ಚುಕಟ್ಟದಿಂದ ಕೂತಾದ.
ಕೂತಾರಲ್ರಿಪ್ಪ.
ನಮ್ಮ ಔದರ ಮ್ಯಾಲೊಂದು ತಾಯಿ ಮಗನ ಪದ್ಯವನ್ನ ಹಾಡಿ.
ಹಾಡಿ.
ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳಿ ಹೋಗ್ತದ.
ಹಾ ಹಾ.
ಸಭಾ ಶಾಸ್ತ್ರದ ಗೊತ್ತಾರಿಸ್ಬೇಕಂತೇಳಿ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡ
ಚಾನ್ಸ.
ಖ್ಯಾಲಿಯನ್ನು ಶುರು ಮಾಡು.
ಹಾ.